ಸಂತೋಷ. ನಮ್ಮ ಪಕ್ಷಕ್ಕೆ ಒಂದು ಇತಿಹಾಸ ಇದೆ. ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಗೋಕುಲ್ ದಾಸ್ ತೇಜ್ಪಾಲ್ ಸಾಂಸ್ಕ್ರಿಟ್ ಕಾಲೇಜಲ್ಲಿ ಬಾಂಬೆಯಲ್ಲಿ ಎಪ್ಪತ್ತೆರಡು ಜನರಿಂದ ಸ್ಟಾರ್ಟ್ ಆದ ನಮ್ಮ ಪಕ್ಷ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಇವತ್ತು ನೂರ ನಲವತ್ತು ವರ್ಷದ ಇತಿಹಾಸ ಇದೆ. ಹಾಗೆ ಭಾಳಷ್ಟು ಜನ ಡಬ್ಲ್ಯೂ ಸಿ ಬ್ಯಾನರ್ಜಿ, ದಾದಾಬಾಯಿ ನೌರೋಜಿ ಹಿಂಗೆ ಆ ನ್ಯಾಷನಲ್ ಕಾಂಗ್ರೆಸ್ ಒಂದೊಂದು ವರ್ಷದ ಸೆಷನ್ನ ಒಬ್ಬೊಬ್ಬರು ಹೆಡ್ ಮಾಡ್ತಿದ್ರು. ಏಯ್ಟೀನ್ ಏಯ್ಟಿ ಫೈವಲ್ಲಿ ಫಸ್ಟ್ ಸೆಷನ್ ನಡೀತು, ಡಿಸೆಂಬರ್ ಇಪ್ಪತ್ತೇಳು ಇಪ್ಪತ್ತೆಂಟು. ಆ್ಯಕ್ಚುಲಿ ಅದು ಮೊದಲು ಪೂನಾಲ್ಲಿ ನಡಿಬೇಕಾಗಿತ್ತು. ಪೂನಾದಲ್ಲಿ ಕಾಲರ ಔಟ್ ಬ್ರೇಕ್ ಆಗಿದ್ದಕ್ಕೆ ಬಾಂಬೆಗೆ ಶಿಫ್ಟ್ ಆಯಿತು. ಏಯ್ಟೀನ್ ಏಯ್ಟಿ ಫೈವಿಂದ ಪ್ರತಿ ವರ್ಷ ಒಂದೊಂದು ಕಡೆ ನಡೀತು. ಅದೇ ರೀತಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲೂ ಅಧಿವೇಶನ ಬೆಂಗಳೂರಲ್ಲಿ ನಡೀತು, ಇದು Belagavi ಯಲ್ಲಿ ನಡೀತು. ಆ Belagavi ಅಧಿವೇಶನಕ್ಕೆ ಗಾಂಧಿಯವರು ಬಂದರು, ಅದು ನೂರು ವರ್ಷ ಆಯಿತು. ಅದಕ್ಕೊಂದು ಹಿನ್ನೆಲೆ ನಾನು ಚಿಕ್ಕಬಳ್ಳಾಪುರನ ರೆಪ್ರೆಸೆಂಟ್ ಮಾಡ್ತೀನಿ. ಮಹಾತ್ಮ ಗಾಂಧೀಜಿಯವರು Belagavi ಗೆ ಬರುವುದಕ್ಕಿಂತ ಮುಂಚೆ ನನ್ನ ಕ್ಷೇತ್ರದಲ್ಲಿರೋ ನಂದಿ ಬೆಟ್ಟಕ್ಕೆ ಬಂದು ನಂದಿ ಬೆಟ್ಟದಲ್ಲಿ ವಿಶ್ರಾಂತಿಯನ್ನು ಪಡೆದು ನಂತರ Belagavi ಗೆ ಬರ್ತಾರೆ, ಮತ್ತೊಮ್ಮೆನೂ ನಂದಿ ಬೆಟ್ಟಕ್ಕೆ ಬರ್ತಾರೆ. ಸೊ ನನ್ನ ಚಿಕ್ಕಬಳ್ಳಾಪುರಕ್ಕೂ Belagavi ಗೂ ಒಂದು ಗಾಂಧೀಜಿಯವರ ಪಯಣ ಒಂದಿದೆ. ಗಾಂಧೀಜಿಯವರು ನನ್ನ ಕ್ಷೇತ್ರದಿಂದ ಒಂದು ಹಳ್ಳಿಯಿಂದ ಬೆಟ್ಟ ಹತ್ತಾರೆ, ಅದನ್ನ ಇವತ್ತು ನಾವು ಗಾಂಧಿಪುರ ಅಂತ ಕರಿತೀವಿ. ಒಂದು ದೊಡ್ಡ ಇತಿಹಾಸ ಇದೆ. ಸೊ ಇದು ಐತಿಹಾಸಿಕ ಕಾರ್ಯಕ್ರಮ. ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ನಮ್ಮ ರಾಹುಲ್ ಗಾಂಧಿ ಸಾಹೇಬರು, ಪ್ರಿಯಾಂಕಾ ಗಾಂಧಿ ಮೇಡಮ್ ಅವರು, ಸೋನಿಯಾ ಗಾಂಧಿ ಮೇಡಮ್ ಅವರು ಎಲ್ಲ ಬರ್ತಿದ್ದಾರೆ. ನಮ್ಮ ವೇಣುಗೋಪಾಲ್ ಸರು, ಸುರ್ಜೇವಾಲಾ ಸರು. ಭಾಳ ಅದ್ಭುತವಾದ ಕಾರ್ಯಕ್ರಮ. ನಾನು ಕುತೂಹಲದಿಂದ ಇದ್ದೀನಿ ಸರ್.
ಸರ್, ಈಗ ಮಹಾತ್ಮ ಗಾಂಧೀಜಿಯವರ.